ಏನ್ ಚೇತನಣ್ಣ ಇದು? ಅದ್ ಮೈಕ್ ದೂರ ಇಕ್ಬಿಡಿ. ಮೀರಿದ ಜನ ಸೇರಿದ್ದು ಸಿಕ್ಕಾಪಟ್ಟೆ ಖುಷಿ ಆಯ್ತು ಗುರು. ನಮ್ಮ ಇವೆಂಟ್ಗೆ ಒಂದು ಸ್ಪೆಷಲ್ ಗೆಸ್ಟ್ ಇದು, ಸಂಕ್ರಾಂತನ ಕಾಲದ ಗಾಡಿ. ಸಾವಿರಾರು ಆಟೋಗಳು. ಆಟೋ ಒಬ್ರು ಆಟೋ ಗೆದ್ದಿದ್ದಾರೆ.
ನೀನ್ ಯಾವುದೇ ಮಾಡಿದ್ರು ಅದು ಮುತ್ತೆ, ಕೈಗೆಟಕದ ಮುತ್ತು.
ಇಲ್ಲ ಅಣ್ಣ, ನಾಪತ್ತೆ ಆಗ್ಬಿಟ್ಟೆ ನೀನ್ ಇಕ್ಕಿದಂಗೆ.
ಇರೋದನ್ನು ಗುರುತಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ.
ದಶ ದಿಶೆಯಲ್ಲೂ ಇವ ಮಹಾರಾಜ ಧನು ಪುರುಷನೇ ಈ ಗುಣತೇಜ.
ಇವರಿಬ್ರು ಸಹ ಮುಖ್ಯವಾಗಿ ಪಾತ್ರ ವಹಿಸಿರೋದು.
ನಡೀತಾ ಇರುವಂತ ಚಾಲಕರ ಉತ್ಸವ, ಕನ್ನಡ ರಾಜ್ಯೋತ್ಸವವನ್ನ ತೋರಿಸ್ತೀನಿ. ಇನ್ನೊಂದ್ ಸರಿ ನೋಡ್ಕೊಬಿಡ್ರಿ ನಮ್ಮ ಸ್ನೇಹಿತರು, ನಿಮ್ಗೆ ಇಷ್ಟು ಡೀಸೆಂಟಾಗಿ ಕಾಣಿಸ್ತಾವ್ರೆ. ಮನುಷ್ಯ ಮಾಡ್ಬಿಟ್ರೆ ಇವತ್ತು ರಾತ್ರಿ ಎಲ್ಲ ಮನೆಗೆ ಹೋಗಕ್ ಬಿಡಲ್ಲ ನನ್ನ, ಆ ತರ ಗುಣ ಉಳ್ಳವರು. ನಾನು ನಿನ್ ಚೋಟ್ ಮೆಣಸಿನ್ಕಾಯಿ. ಇಲ್ಲಿ ಹೆಲ್ತ್ ಕ್ಯಾಂಪು, ಇಲ್ಲೆಲ್ಲ ಆಟೋಗಳು, ಶಂಕರಣ್ಣನ ಒಂದು ಕಟೌಟು. ಅಣ್ಣ ನಮಸ್ಕಾರ, ಏನ್ ಸಮಾಚಾರ ಇಲ್ಲಿ ಬಂದ್ಬಿಟ್ಟಿದ್ದೀರಾ?
ಏನ್ ಸರ್, ಫುಲ್ ಬಿಸಿ ಆಗ್ಬಿಟ್ಟಿದ್ದೀರಾ ಸರ್?
ಇವರು ನಮ್ಮ ಅಧ್ಯಕ್ಷರಿಗೆ ಅಧ್ಯಕ್ಷರು.
ನಿಮ್ಮಷ್ಟು ಬಿಸಿ ಇಲ್ಲ ಸರ್. ಅಧ್ಯಕ್ಷರು, ಆಮೇಲೆ ನೀವು ಉಪಾಧ್ಯಕ್ಷರು.
ಅಣ್ಣ ಅಣ್ಣ ಊಟ ಮಾಡ್ಬೇಕು, ಊಟ ಎಲ್ಲ ಐತಣ್ಣ?
ಊಟ ನಿಮ್ಗೂ ಸಿಕ್ಕಿಲ್ವಾ? ನನಗೂ ಸಿಗ್ಲಿಲ್ಲ.
ವಾ, ಇಬ್ರು ಒಂದೇ ಕ್ಯಾಂಡಿಡೇಟ್ ಆಗ್ಬಿಟ್ಟಾರೆ, ಏನು ಮಾಡಕ್ಕಾಗಲ್ಲ.
ಹಾ, ಸೇಮ್ ಅವ್ರ ಪಿ, ನನ್ನ S P S.
Okay,
ನಿಮ್ ಫೋಟೋ ಹಿಡಿಯೋಣ ಅಂದ್ಬಿಟ್ಟು ತುಂಬಾ ಟ್ರೈ ಮಾಡಿದೆ, ಸಿಗ್ಲೇ ಇಲ್ಲ ನೀವು.
ಹೌದ್ರಾ? ಇಲ್ಲಿ ಜನರೇಟ್ರು, ಅಲ್ಲಿ ಹೆಲ್ತ್ ಕ್ಯಾಂಪು, ಆಮೇಲೆ ಕೆಲವೊಂದು ಗಾಡಿಗಳೆಲ್ಲ ಅಂದ್ರೆ ಹೊಸ ಹೊಸ ಗಾಡಿಗಳೆಲ್ಲ ಬರ್ತಾವಲ್ವಾ, ಅವುಗಳನ್ನ ಅಲ್ಲಿ ನಿಲ್ಸಿದಿರಿ.
ಟ್ಯಾಗ್ ಆಮೇಲೆ ನೆಕ್ಸ್ಟ್. ಈಗ ಅಲ್ಲಿ ಯಾವ್ಯಾವ ಗಾಡಿಗಳು ಮುಂದೆ ಹಿಂದೆ ಹೋಗ್ಬೇಕು ಅನ್ನೋದನ್ನ ನೀವು ಮುಂದೆ ನಿಂತ್ಕೊಂಡು ಬರೀ ರಥಗಳು ಮಾತ್ರ ಹೋಗ್ಬೇಕು, ಬೇರೆ ಗಾಡಿ ಯಾವುದು ಹೋಗ್ಕೂಡ್ದು. ಯಾವ
ಏನ್ ಚೇತನಣ್ಣ ಇದು? ಅದ್ ಮೈಕ್ ದೂರ ಇಕ್ಬಿಡಿ, ಹೆಂಗೈತೆ ನೋಡ್ರಣ. ಅಣ್ಣ ನಿರೀಕ್ಷೆನೆ ಮಾಡಿರ್ಲಿಲ್ವಲ್ಲ ನಾವು ಅಲ್ಲ?
ನಾನು ಅನ್ಕಂಡೇ ಇಲ್ಲ. ಈಗ ಎಷ್ಟೋ ಜನಕ್ಕೆ ಟೋಕನ್ ಸಿಕ್ಕಿಲ್ಲ, ಏನ್ ಹೇಳೋದೋ ಗೊತ್ತಿಲ್ಲ, ಅಷ್ಟು ಜನ ಸೇರ್ಬಿಟ್ಟವ್ರೆ.
ಹಾ ಅಲ್ವಾ, ಸಿಕ್ಕಾಪಟ್ಟೆ
ಬಂದು ಫೋಟೋ ತೆಗೆಸ್ಕೊಳಕ್ ಕಾಯ್ತಾ ಇದ್ದಾರೆ, ದಯವಿಟ್ಟು ಇಲ್ಲಿ ಬರ್ಬೇಕು ಅಂತ ಕೇಳ್ಕೊತಾ ಇದ್ದಾರೆ.
ನೋಡ್ರಿ ಹೆಂಗಿದೆ ಎಲ್ಲ. 1000 ಆಟೋ ಇದೆಯಾ ಅಣ್ಣ?
ಜಾಸ್ತಿ ಬಂದಿದೆ ಅನ್ಸುತ್ತೆ ಶೆಟ್ರೆ.
ಹಾಗೆ
ಜಾಸ್ತಿ
ಇನ್ನು ಹೊರಗಡೆ
ಮುಂದಿನ ಕಾರ್ಯಕ್ರಮ
ಇದೆ.
ಹೊರಗಡೆ ಇರೋದು.
ಹೌದು,
ಬಸವೇಶ್ವರ ನಗರ ಘಟಕದ ಪದಾಧಿಕಾರಿಯಾಗಿರ್ತಕ್ಕಂಥ ಪುರುಷೋತ್ತಮ.
ಇವರೆಲ್ಲ ನಮ್ ಸಂಘಟನೆ ಪದಾಧಿಕಾರಿಗಳು ಹಾಗೂ ಇವ್ರು ನೋಡ್ಕೊಳ್ಳಿ. ಅಣ್ಣ ಏನಣ್ಣ ನಿನ್ ಡ್ರೋನ್ ಆರ್ಸಿದ್ದು? ಅಣ್ಣ ಎಲ್ಲಣ್ಣ ನಿನ್ ಡ್ರೋನು? ಜೈ ಜೈ. ಏನ್ ಗುರು ಇದು ಗಾಡಿ ಇದು? ಇರಿ ಇರಿ, ಎಲ್ಲ ಒತ್ತಿ ಒಂದ್ ಸ್ವಲ್ಪ, ಎಲ್ಲ ಅಣ್ಣ ಒಂದ್ ಸ್ವಲ್ಪ ಸೈಡ್ ಬಿಡಿ. ವಾ, ನಮ್ಮ ಇವೆಂಟ್ಗೆ ಒಂದು ಸ್ಪೆಷಲ್ ಗೆಸ್ಟ್ ಇದು, ಸಂಕ್ರಾಂತನ ಕಾಲದ ಗಾಡಿ. ಬನ್ನಿ ಅವ್ರನ್ನೇ ಕೇಳೋಣ. ಅಣ್ಣ ಅಣ್ಣ ಯಾವ ಮಾಡ್ಲಿದು? ಹಾ,
69.
ಅವತ್ತಿಂದ ನಿಮ್ಮ ಹತ್ರನೇ ಇದೆಯಾ?
ಅವತ್ತಿಂದ ಅಲ್ಲ, ಮಿನಿಮಮ್ ಅಲ್ಲ ಒಂದು 10 ವರ್ಷ ಆಯ್ತು ಬಂದು.
ಹಾ, ಹೌದ್ರಾ? ಹಾ ಹಾ, ಪಾರ್ಟ್ಸ್ಗಳೆಲ್ಲ ಸಿಗ್ತಾವಣ ಇದ್ರದ್ದು ಇನ್ನು?
ಎಲ್ಲ.
ರಿಯಲ್ ಆಟೋ ರಾಜ ನೀವು ಇವತ್ತು. ರಿಯಲ್ ನಿಮ್ಮ ಹೆಸರು ಅಣ್ಣ?
ಸುರೇಶ್ ಅಂತ.
ಸುರೇಶ್ ಅಂತ. ಆಟೋ ಸುರೇಶ್. ಓಕೆ ಅಣ್ಣ, ಒಂಚೂರು ಸೈಡ್ ಬಿಟ್ಬಿಡಿ, ಗಾಡಿ ಕ್ಲೀನ್ ಆಗಿ ತೋರ್ಸ್ಬಿಡವ.
ಇದು ಬಂದ್ಬಿಟ್ಟು
ರಯ ರಯ ರಯ, ಎಗರ್ತೈತೆ ಎಗರ್ತೈತೆ. ಹಾ ಹಾ, ಓ ಓ ಅಯ್ಯೋ, ಏನೈತೆ ನೋಡ್ಕರೋ, ಗಿಚ್ಚು ಗಿಲಿ ಗಿಲಿ. ದಕ್ಷಿಣ ಆಹಾರ ಚೆನ್ನಾಗಿದೆ ಅಣ್ಣ ನಿಮ್ಮ ಹೋಟ್ಲು. ಸಿಂಪಲ್ ಆಗಿ ಬೇಕ್ರಿ ತರ ಕಾಣಿಸುತ್ತೆ. ಓ, ಕನ್ನಡಿಗರ ಅಫಿಷಿಯಲ್ ಹೋಟೆಲ್ ಇದು. ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಒಂದಿದೆ, ತುಂಬಾ ಚೆನ್ನಾಗಿದೆ ಅಲ್ವಣ್ಣ?
ಸೂಪರ್ ಆಗಿದೆ.
ನಾವಿಬ್ರು ಏನಕ್ಕಪ್ಪ ಬಂದಿರೋದು ಅಂದ್ರೆ, ಅಲ್ಲಿ ತುಂಬಾ ಕಿರಿಕಿರಿ ಉಂಟಾಗ್ತಾ ಇತ್ತು, ಹೊಟ್ಟೆ ಬೇರೆ ಹಸಿತಾ ಇತ್ತು. ಸರಿ, ಒಂದ್ ಸ್ವಲ್ಪ ಅಲ್ಲಿತ್ತು ಊಟ, ಅಲ್ಲೆಲ್ಲ ನಮ್ಗೆ ಬರೀ ಅಲ್ಲಿ ಹೋಗ್ಬಿಟ್ರೆ ಸಾಂಗ್ ಆಡ್ಬೇಕು, ತೀಟ್ಲೆ ಮಾಡ್ಬೇಕು, ಕಂಫರ್ಟಬಲ್ ಇರಲ್ಲ.
ಅನ್ಕಂಫರ್ಟಬಲ್ ಫೀಲ್.
ಅದಕ್ಕೆ ಸುಮ್ಮನೆ ಹಂಗೆ ನಡ್ಕೊಂಬಂದ್ವಿ. ಒಂದ್ ಚಿತ್ರಾನ್ನ ತಿನ್ಕೊಂಡು ಹೋಯ್ತಾ ಇದ್ದೀರಿ. ನೋಡ್ರಿ ಹೆಂಗೈತೆ ಮಠ, ಸಖತ್ತಾಗೈತೆ. ಓಕೆ ಬನ್ನಿ, ಪ್ರೋಗ್ರಾಮಿಗೆ ಜಾಯ್ನ್ ಆಗ್ಬಿಡೋಣ ಪುನಃ.
ಇವತ್ತು ಅಷ್ಟು ಜನ ಬಂದಿರೋದು, ಮುಂದೆ ಅಷ್ಟು ಜನ ಬಂದಿರೋದು. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದಲ್ಲ, ಕಾರ್ಯಕ್ರಮ ಯಶಸ್ವಿ ಮಾಡೋದು ಅಂತ ಅನ್ಕೊಂಡಿದ್ದೆ. ಎಸ್ಪೆಷಲಿ ನಾನು ಇಲ್ಲಿ ಮುಖ್ಯವಾಗಿ ಮಾತಾಡ್ಬೇಕಾದಂಥದ್ದು ನಮ್ಮ ಎರಡು ವಜ್ರಗಳು. ಇಲ್ಲಿ ನೋಡಿ, ಇವರಿಬ್ಬರನ್ನ ಕರೆಕ್ಟ್ ನೋಡ್ಕೊಂಡ್ಬಿಡಿ. ಇವತ್ತು ನೀವೆಲ್ಲರೂ ಸಹ ಬೆಂಗಳೂರಲ್ಲಿ ತುಂಬಾ ನೋಡ್ತಾ ಇರ್ಬೇಕು ರಥಗಳನ್ನ. ಆ ರಥಗಳನ್ನ ತಯಾರಿಯಲ್ಲಾಗ್ಲಿ ಅದನ್ನ ಮುಂದುವರಿಸೋದಕ್ಕಾಗ್ಲಿ ಇವರಿಬ್ರು ಸಹ ಮುಖ್ಯವಾಗಿ ಪಾತ್ರ ವಹಿಸಿರೋದು. ಯಾಕೆಂದ್ರೆ ಬೆಳಗ್ಗೆ ಹತ್ತದಲ್ಲೇ ಬಂದ್ಬಿಟ್ಟಿದೆ.
ಇಷ್ಟ ದಿನ ನಿಮ್ಗೆಲ್ಲ ಹೇಳ್ತಾ ಇದ್ವಿ ಚಾಲಕರ ಉತ್ಸವ ಚಾಲಕರ ಉತ್ಸವ ಅಂತ, ಅದು ಇವತ್ತು ನಡೀತಾ ಇದೆ.
ಒಂದು ಚಾಲಕರ ಉತ್ಸವ ನಮ್ಮ ವರ್ಗಕ್ಕೆ ಸಂಬಂಧಪಟ್ಟಂಗೆ ನಾವೇನಾದ್ರು ಒಂದು ಕಾಣಿಕೆ ಕೊಡಬೇಕು, ನಮ್ಮ ವರ್ಗಕ್ಕೆ ತಕ್ಕಂಗೆ ನಮ್ಮ ವರ್ಗದಲ್ಲಿ ಇರೋಂಥವ್ರನ್ನ ಗುರುತಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ನಮ್ಮ ಮಾರ್ಗದರ್ಶಕರು, ನಮ್ಮ ಸಾರಿಗೆ, ನಮ್ಮ ಸ್ವಾಭಿಮಾನಿ ಚಾಲಕರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು ತನ್ವೀರ್ ಅಣ್ಣವರು, ಅವರ ಮಾರ್ಗದರ್ಶನದಲ್ಲಿ ನಾನಾಗಿರ್ಬೋದು, ನಮ್ಮ ದುರ್ಗೇಗೌಡರಾಗಿರ್ಬೋದು, ನಮ್ಮ ಪಟ್ಟಾಭಿ ಅಣ್ಣವರಾಗಿರ್ಬೋದು, ನಮ್ಮ ಶಾಂತಿನಗರ ಸೈಯದ್ ಅವರಾಗಿರ್ಬೋದು, ಏನೋ ಒಂದು ಮಾಡ್ಬೇಕು ಅಂತ ಒಂದು ಚರ್ಚೆ ಮಾಡಿದ್ರೆ ಈ ಒಂದು ಕಾರ್ಯಕ್ರಮ ಮಾಡ್ಬೇಕು.
ಅದನ್ನೇ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಹೇಗಿದೆ. ಹಾ, ಚೆನ್ನಾಗಿದ್ಯಾ? ನೋಡ್ರಿ ಆಟೋಗಳೆಲ್ಲ ತೋರಿಸ್ತೀನಿ ನೋಡ್ರಿ. ಇಷ್ಟ ಆಟೋ, ಇಷ್ಟ ಆಟೋ ಎಲ್ಲ ಸ್ವಾಭಿಮಾನಿ ಚಾಲಕರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹಾಗೂ ಬೆಂಗಳೂರು ಆಟೋ ಸೇನೆಯ ವತಿಯಿಂದ ಮಾಡ್ತಾ ಇರುವಂತ ರಾಜ್ಯೋತ್ಸವ ಇದು.
ಇದನ್ನ ಹೋದ ವರ್ಷ ಮಾಡೋದಕ್ಕಿಂತ ವಿವಿಧವಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ.
ಹೇಗಿದೆ? ಸೂಪರ್ ಅಲ್ಲ? ನೋಡ್ರಿ ಅಲ್ಲಿ ಫುಲ್ಲು ಹಬ್ಬ ಹಬ್ಬ ಊರ ಹಬ್ಬ ತರ ಮಾಡ್ತಾ ಇದ್ದಾರೆ. ಓಕೆ, ಇವರೆಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳು.
ಸುರೇಶ್ ಅಣ್ಣ ಫೋನ್ ಮಾಡಿ. ಓಕೆ, ಬರ್ಲಿ ಬರ್ಲಿ, ಆರಾಮಾಗಿ.
ಇದೇನು ಇಷ್ಟಕ್ಕೆಲ್ಲ ಕಾರಣ ಬಂದ್ಬಿಟ್ಟು ಇವರೇ.
ಅಬ್ದುಲ್ ಭಾಯ್, ದಯವಿಟ್ಟು ನೋಡಿ.
ಹೇಗೈತೆ?
ಚೆನ್ನಾಗಾಯ್ತಾ? ಇನ್ನು ನಮ್ಮವರೆಲ್ಲ ಮಾಡ್ತಾವ್ರೆ. ಇಷ್ಟೊತ್ತು ಹಗ್ಲೊತ್ತು ಹೆಂಗಿತ್ತು ಅಂತ ನೋಡಿದ್ರಿ ನಮ್ಮ ಚಾಲಕರ ಉತ್ಸವ, ಕನ್ನಡ ರಾಜ್ಯೋತ್ಸವ. ಇವಾಗ ರಾತ್ರಿ ಹೆಂಗಿದೆ ಅಂತ ನೋಡುವಂತೆ ಬನ್ನಿ. ಇಲ್ಲಿ ನೋಡ್ರಿ, ಇದು ಬಂದ್ಬಿಟ್ಟು ಪಾಯಿಂಟು. ಅಂದ್ರೆ ಹೊಸ ಹೊಸ ಆಟೋಗಳು, ಎಲೆಕ್ಟ್ರಿಕಲ್ ಆಟೋಗಳು, ಆಮೇಲೆ ಒಂದೊಂದು ಬ್ರ್ಯಾಂಡ್ಗಳು ಆಯ್ತಾ? ನೋಡ್ರಿ ಈ ತರ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಗಾಡಿಗಳು ನಿಂತಿದಾವೆ, ಕಾಣಿಸ್ತಿದ್ಯಾ? ಇದೆಲ್ಲ ಗಾಡಿಗಳು. ಅಲ್ಲೊಂದು ಶಂಕರಣ್ಣಂದು ಇದಾಕಿದಿರಿ. ಓಕೆ, ಇಲ್ಲೆಲ್ಲ ಗಾಡಿಗಳಿದಾವೆ, ಫುಲ್ ಗಾಡಿ ಅಣ್ಣ. ಒಂದು ಕಡಿಮೆ ಅಂದ್ರು ನನ್ಗೆ ಗೊತ್ತಿರೋ 1,000 ಗಾಡಿಗಳು ನಿಂತ್ಕೊಂಡಿರ್ಬೋದು ಅಲ್ಲಿ. ಇಲ್ಲಿ ಸ್ಟೇಜ್ ಇದೆ, ಬನ್ನಿ ಅಲ್ಲೂ ಹೋಗೋಣ, ತೋರಿಸ್ತೀನಿ. ನಮ್ ಬ್ಯಾಚು, ನಮ್ ಬಾಯ್ಸು ಎಲ್ಲ ಈಚ್ ಕಡೆನೇ ಅವ್ರೆ. ಓ ತಗೊಳ್ಳಿ, ಇಲ್ಲೊಂದು ಐತೆ ಯಾವುದು. ಓಕೆ, ಈಗ ಹೊರಗಡೆ ಅಲ್ಲಿ ಹೋಗೋಣ ಆಯ್ತಾ? ನೋಡ್ರಿ ಇವಾಗ ಬತ್ತೈತೆ ನಮ್ ಬ್ಯಾಚ್ ಎಲ್ಲ. ನಮ್ ವಸೀಮಣ, ನಮ್ ಸಂಕ್ರಣ, ದಾಸಣ, ಶೆಟ್ಟಿ, ರವಿ ಅಣ್ಣ, ಓಲೆ. ಬನ್ನಿ ಹೋಣ. ಇದ್ ನೋಡ್ಕೊಳ್ಳಿ ಒಂದ್ಸರಿ. ರಾಮ ರಾಮ ರಾಮ್, ಜೈ ಶ್ರೀ ರಾಮ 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 ರಾಮ್. ಆಟೋಗಳು ನೋಡ್ಕೊಳ್ಳಿ ಅಪ್ಪ ಎಷ್ಟೈತೆ ನೋಡ್ರಿ. ಒಂದೊಂದ್ ಫ್ಲಾಗ್ನು ಒಂದೊಂದ್ ಆಟೋನೇ ಅದು. ಹೋಗಮ್ಮ ಹೋಗಮ್ಮ ಮತ್ತೆ ಅಣ್ಣ, ಬರ್ತೀನಿ ಒಂದ್ 5 ನಿಮಿಷ.
ಅರೇ ಅಯ್ಯ,
ಹಾ ಹಾ ನೋಡ್ರಿ ಇಷ್ಟು ಆಟೋಗಳಿದೆಲ್ಲ.
ಕರೆಕ್ಟಾಗಿ ರಾಮ ರಾಮ ಕರೆಕ್ಟ್ ಟೈಮ್ಲೆ ಎಂಟ್ರಿ ಆಗ್ಬಿಡ್ಬೇಕು ಕಡೆ.
ಹಾ ಹೊಂಟಾಗಮ್ ನೋಡಿ.
ಮನೇಲಿ ಇಲ್ಲ, ಮನೇಲಿ ಕುತ್ಕೊಂಡು ಏನ್ ಮಾಡ್ತಿದ್ದೀರಾ? ಎಷ್ಟು ಆಟೋ ಬಂದೈತೆ? ಡ್ಯೂಟಿ ಯಾಕೆ ಮಾಡ್ತೀರಾ ನೀವು?
ಹಾ
ಡ್ಯೂಟಿ ಗಿಟಿ ಮಾಡೋದು ಬಿಟ್ಬಿಟ್ಟು ಹಿಂಗೆ ಬನ್ನಿ, ಉತ್ಸಾಹ ಮಾಡಿ ಕನ್ನಡ ರಾಜ್ಯೋತ್ಸವ.
ವಾ, ಅಷ್ಟೇ ಇದ್ರೆ ಹಿಂಗಿರ್ಬೇಕು.
ಏನಂತೀರಾ? ಅಷ್ಟೇ. ಇದ್ರೆ ಹಣ ಹಾಕಿಲ್ಲ.
ಬಾಣ ಭಕ್ತಿಗೆ ಸತು ದಶ ದಿಶೆಯಲ್ಲೂ ಇವ ಮಹಾರಾಜ, ಧನು ಪುರುಷನೇ ಈ ಗುಣತೇಜ, ಜಯ ಶ್ರೀರಾಮ ಎಂದು ಬೆರೆದಾಗ ಶುಭ ಶುಭ ಯೋಗ, ನುಂಗಿ ಬಂದವರ ಆಧಾರ ಬಾರೋ ಹಾಡೋ ಜಯಕಾರ. ರಾಮ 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 ಜೈ ಶ್ರೀ ರಾಮ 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 ಜೈ ಶ್ರೀ ರಾಮ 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 ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ರಾಮ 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 ಜೈ ಶ್ರೀ ರಾಮ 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 ಜೈ ಶ್ರೀ ರಾಮ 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 ಜೈ ಶ್ರೀ ರಾಮ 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 ಜೈ. ಬೆಳಗಾವಿ ರಾಯಣ್ಣ ಪೇಜ್ದು ಇವಾಗ ಸ್ಟಿಕ್ಕರ್ಗಳನ್ನ ಹಚ್ತಾ ಇರೋದು. ಓಕೆ, ಹಚ್ರಿ ಅಣ್ಣ.
ಚೀಟಿಲಿ ನನ್ನ ಹೆಸರು ಬರುತ್ತಾ ಅಂತ.
ಇದು ನಮ್ಮ ಚಾಲಕರ ಉತ್ಸವ, ಕನ್ನಡ ರಾಜ್ಯೋತ್ಸವ ಆಯ್ತಾ?
ಸೊ ಅದು ಕೂಡ ಒಂದಿಬ್ಬರದು ಚೀಟಿ ಲಕ್ಕಿ ಡ್ರಾ ಏನಿದೆ, ಆ ಲಕ್ಕಿ ಡಿಪ್ನ ತೆಗೆಯುವಂತಹ ಕೆಲಸ ಕೂಡ ಈ ಒಂದು ವೇದಿಕೆಯಲ್ಲಿ ಆಗುತ್ತೆ ಅಂತ ತಿಳಿಸ್ತಾ, ಇನ್ನು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ, ನಮ್ಮೆಲ್ಲರ ಕಾರ್ಯಕ್ರಮ ಹಾಗೆ ಈ ಒಂದು ಚಾಲಕರಿಗೆ ಸಿಗ್ಬೇಕಾಗಿರುವಂತಹ ವಿಚಾರಗಳೆಲ್ಲಾನು ಅವ್ರಿಗಾಗಿ ಸಿಗುವಂತಹ ಕೆಲಸ ಮಾಡಿರುವಂತಹ ನಮ್ಮ ಧೀಮಂತ ನಾಯಕರು ಹಾಗೆ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀ ರಾಮಮೂರ್ತಿ ಸರ್ ಅವರು, ಹಾಗೆ ಅವರ ಜೊತೆಗಿರುವಂತಹ ಎಲ್ಲ ನಮ್ಮ ಹಿರಿಯ ಹಾಗೆ ಮುಖ್ಯ ಅತಿಥಿಗಳಿಂದ ಈ ಒಂದು ದೀಪ ಹಚ್ಚೋದ್ರ ಮುಖೇನ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ.
ಸ್ವಾಭಿಮಾನಿ ಚಾಲಕರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹಾಗೂ ಬೆಂಗಳೂರು ಆಟೋ ಸೇನೆಯ ವತಿಯಿಂದ ನೋಡ್ರಿ, ನಮ್ಮ ಚೇತನಣ್ಣ ಇಲ್ಲಿದ್ದಾರೆ, ಆಮೇಲೆ ನಮ್ಮ ತನ್ವೀರಣ್ಣ ಇಲ್ಲಿದ್ದಾರೆ. ಓಕೆ, ಎಲ್ಲಿ ಎಲ್ಲಾರು ಇಲ್ಲಿದ್ದಾರೆ. ನಮ್ಮ ಚೇತನಣ್ಣ, ನಮ್ಮ ಅಣ್ಣ ವಾ ಗೌಡ್ರೆ,
ನಿಮ್ಮೆಲ್ಲರ ಪರವಾಗಿ ನಡೀತಿರುವಂತಹ ಶ್ಲಾಘನೀಯದ ಕೆಲಸ. ದಯಮಾಡಿ ಎಲ್ಲರೂ ಎದ್ದು ನಿಂತು ಈ ಒಂದು ದೀಪ ಹಚ್ಚುವಂತಹ ಕಾರ್ಯಕ್ಕೆ ನೀವು ಕೂಡ ಸಹಕಾರ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಎದ್ದು ನಿಂತ್ಕೋಬೇಕು.
ಅಲ್ಲೆಲ್ಲ ಆಟೋಗಳಿದಾವೆ. ಓಕೆ, ಅದೆಲ್ಲ ಆಟೋಗಳೇ, ಪ್ರತಿಯೊಂದು ಫ್ಲಾಗ್ನು ಒಂದೊಂದು ಆಟೋ ಮೇಲೆ ಕಟ್ಟಿರೋದು. ಅದು ರಾತ್ರಿ ಹೊತ್ತು ಕಾಣಿಸ್ತಾ ಇಲ್ಲ ಅಣ್ಣ.
ತಮ್ಮ ಸಂಘಟನೆ ಅಷ್ಟೇ ಅಲ್ದಿರ ಬೇರೆ ಸಂಘಟನೆಗಳಿಗೂ ಸಹಕಾರವನ್ನ ನೀಡ್ತಾ.
ಸರ್ವಣ ಸರ್ವಣ ಯಾಕೆ ನಮ್ಮವ್ರಿಗೆ ಆಟೋ ಬಂದಿರೋದು ಖುಷಿ ಆಗಿಲ್ವಾ ನಿಮ್ಗೆ?
ಓ
ಹೋಗಿ ಇನ್ನೊಂದ್ಸಲ ನೋಡೋಣ ಹೆಂಗ್ ಹೋಗ್ತೀರಾ.
ಲೋ, ನನಗ್ ಕೊಡೋಣ.
ಈ ಕಡೆ ನೋಡಿ, ಮಹಿಳಾ ಚಾಲಕರ ಗಾಡಿ ಬಂದೈತೆ, ಖುಷಿ ಇಲ್ವಾ? ಹಾ,
ನನಗೆಲ್ಲಣ. ಮೈ ಗಾಡ್, ಓ ಸರ್ವಣ್ಣಗಲ್ಲಪ್ಪ, ಈ ಅಕ್ಕಾಕ್ ಬಂದಿರೋದು.
ದಯವಿಟ್ಟು ಚಪ್ಪಾಳೆ ಕೊಡ್ಬೇಕು.
ಅಕ್ಕ, ಈ ವಿಡಿಯೋ ಮುಖ
ಚಾಲಕರಿಗೆ ಬಂದಿರೋದು ಇದು ಚಾಲಕರ ಉತ್ಸವ, ಆಡಂಬರದ ಉತ್ಸವ ಅಲ್ಲ ಇದು, ಚಾಲಕರ ಉತ್ಸವ.
ಸೂಪರ್. ಅಕ್ಕ ಒಬ್ರು ಆಟೋ ಗೆದ್ದಿದ್ದಾರೆ. ಸುನಿಲ್ ಅಣ್ಣ, ಯಾಕಣ್ಣ ಈ ನಡುವೆ ಒಂದ್ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದ್ದೀರಾ ನೀವು ಕಾಣಿಸ್ಕೊಳ್ಳೋದು?
ಬಿಡಿಯಲ್ಲಿ ಮುದ್ದಾಗಟ್ಟಿ, ದಯವಿಟ್ಟು
ಓಕೆ ಅಣ್ಣ, ಸಾಕಾಗಿದೆ.
ಅವ್ರಿಗೆ ಜಾಗ ಕೊಡಿ ದಯವಿಟ್ಟು. ಮೊಬೈಲ್ ನಂಬರ್ ಬಂದು
ಆಮಮ್ಮ, ಯಾರ ಮಮ್ಮ? ಓ, ಅಲ್ಲಿ ಕರೀತಾವ್ರಾ? ಸರಿ ನಡಿ ಹೋಗೋಣ.
ಇಲ್ಲ ಅಣ್ಣ, ನಾಪತ್ತೆ ಆಗ್ಬಿಟ್ಟೆ ನೀನ್ ಇದ್ಕಿದಂಗೆ.
ನಿಮ್ಮ ಅಭಿಮಾನಿಗಳ ಮಧ್ಯೆ ನೀವು ಇರ್ಬೇಕು, ನಾವೆಲ್ಲಿ ಎಕ್ಸ್ಟ್ರಾ ಪ್ಲೇಯರ್ಸ್ ಇದ್ದಂಗೆ.
ಜನಸಂಖ್ಯೆ ಜಾಸ್ತಿ ಐತೆ.
ರುದ್ರಮೂರ್ತಿ ಸರ್, ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ
ಏ ಹಂಗೆಲ್ಲ ಏನಿಲ್ಲ ಅಣ್ಣ, ಇದ್ದಕ್ಕಿದ್ದಂಗೆ ಹುಡ್ಕಂಗ ಆಗ್ಬಿಟ್ಟಲ್ಲ ಅಣ್ಣ ನೀನು.
ನಿಜ ಅಲ್ವಾ ಅಣ್ಣ? ನಾವ್ ಎಕ್ಸ್ಟ್ರಾ ಪ್ಲೇಯರ್ಸ್ ಇದ್ದಂಗೆ,
ಕೇಳ್ಕೊಳ್ತಾ ಇದ್ದೀನಿ. ಹಾಗೆ
ಹಾ
ನಾವ್ ಇಲ್ಲೇ ಇದ್ವಿ ಕೆಲಸ ಕಾರ್ಯ ನೋಡ್ಕೊಂಡು.
ಮತ್ತೊಬ್ರು ಆಟೋ ವಿಜೇತರು ಬಂದ್ರ?
ನಿಮ್ಮ ಅಭಿಮಾನಿಗಳ ಮಧ್ಯೆ ನೀವು ಫೋಟೋ ತಗೊಂಡು ಅವ್ರು ಖುಷಿ ಪಡಿಸ್ತಾ ಇದ್ರಿ ಅಲ್ವಾ?
ಬಿಡ್ತಾನೆ ಇಲ್ಲ ಅವ್ರನ್ನ.
ಹಾ, ನಿಮ್ಮನ್ ಬಿಡ್ತಾನೆ ಇರ್ಲಿಲ್ಲ. ನಾನೇ ಕಣ್ಣಾರೆ ಕಂಡೆ ಅಲ್ವಾ, ನಮಗ್ ಖುಷಿ ನಮ್ಮವರು
ಅಣ್ಣ, ಫಸ್ಟ್ ಏನ್ ಗೊತ್ತಣ್ಣ, ನೀರಲ್ಲಿ ಬಿದ್ಬಿಡ್ಬೇಕು, ಬಿದ್ದ ಮೇಲೆ ಈಜಾಡ್ಬೇಕು.
100%. ಇವಾಗ
ಇಲ್ಲ ಅಂದ್ರೆ ಪ್ರಾಣ ಹೊಂಟೋಗ್ತದೆ.
ನೀವು
ಅಭಿಮಾನಿಗಳು ಅಂದ್ರೆ ಸಾಗರ ಇದ್ದಂಗೆ, ಸಾಗರದಲ್ಲಿ ಬಿದ್ದ ಮೇಲೆ ಈಜು ಹೊಡಿಬೇಕು
ನಿಮಗೆ ಆ ತರ ಅದೃಷ್ಟ ಬಗ್ಗೆ ಸಿಕ್ಕಿದೆ, ಇನ್ನೂ ತುಂಬಾ ಯಶಸ್ಸು ಸಿಗ್ಲಿ.
ಅಣ್ಣ. ಅದು ಅದೃಷ್ಟ ಭಾಗ್ಯ ಅಂತ ನೀವಂತೀರಾ, ನನ್ನ ಪ್ರಕಾರ ಅದು ಜನ ಕೊಟ್ಟಿರೋ ಭಿಕ್ಷೆ.
ಅಲ್ಲ, ಅದು ಒಪ್ಕೊಳ್ತೀನಿ.
ದಯಮಾಡಿ ಕುತ್ಕೋಬೇಕು ಸರ್, ಅವ್ರು ಬಂದ ತಕ್ಷಣ ಕರೆಸ್ತೀನಿ ನಿಮ್ಮನ್ನ.
ಬಟ್ ಇನ್ನೊಂದು, ನಿಮ್ಗೆ ಇನ್ನೂ ಯಶಸ್ಸು ಸಿಗ್ಬೇಕು ಅಂತ ನನ್ ಮನಸ್ಸಿಂದ ಹಾರೈಸ್ತೀನಿ.
ಒಂದ್ ನಿಮಿಷ ಪ್ರಾಸ್ತಾವಿಕ ನುಡಿ ಇದೆ, ಅದಾದ್ಮೇಲೆ ನಿಮ್ಗೆ ವೇದಿಕೆ
ಎಲ್ಲಿದಾರ್
ಲವ್ you ಕಣ.
ಬಿಟ್ಕೊಡ್ತೀನಿ.
ಎಲ್ಲಿದಾರ್?
ಇವ್ರು ಬಂದ್ಬಿಟ್ಟು ಹಳೇ ಡ್ರೈವರು, ಅವಾಗ್ಲೇ ಒಂದ್ ಆಟೋ ತೋರ್ಸಿದ್ನಲ್ವಾ ಕೆಂಪು ಕಲರ್ದು, ಅದು ಇವ್ರದೇ ಗಾಡಿ.
ಸೊ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಕಾರ್ಯಕ್ರಮ ಶುರುವಾಯಿತು ಅಂತಾನೆ ಅರ್ಥ. ಈಗಾಗಲೇ ದೀಪ ಹಚ್ಚೋದ್ರ ಮುಖೇನ ಕಾರ್ಯಕ್ರಮದ ಉದ್ಘಾಟನೆ ಆಗಿದೆ.
ಅವಾಗಿಂದ ಅಣ್ಣ ತಿರ್ಗಾ ತಗೊಂಡೋದ್ರಲ್ಲ, ವಾಪಸ್ ತಗೊಬಂದ್ರ ಇಲ್ವಾ?
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿರುವಂತಹ ಎಲ್ಲ ಗಣ್ಯರಿಗೂ ಹಾಗೆ ವೇದಿಕೆ ಮುಂಭಾಗ ಇರುವಂತಹ ಎಲ್ಲ ಸ್ನೇಹಿತರಿಗೂ ಪ್ರಾಸ್ತಾವಿಕ
ಇಲ್ಲೇ ಐತಾ? ಓಕೆ, ಲಾಸ್ಟಲ್ಲಿ ತಿರ್ಗಾ ಇನ್ನೊಂದ್ಸರಿ ತೋರಿಸ್ತೀನಿ ಅದನ್ನ. ನನಗೆ ತುಂಬಾ ಇಷ್ಟ ಆಯ್ತು ಅಣ್ಣ ಗಾಡಿ. ನೀವ್ ಹೇಳ್ರಿ.
ಏನ್
ನುಡಿಯೊಂದಿಗೆ ಈ ಒಂದು
ಚೋಟು
ಹೇಳೋದು
ಕಾರ್ಯಕ್ರಮಕ್ಕೆ
ಚಾರ್ಲಿ, ಚೋಟು ಚಾರ್ಲಿ ಅವರು
ನಾವೇನ್ ಹೇಳೋದು ಹೇಳೋದು.
ಮತ್ತೊಂದಷ್ಟು ಚಾಲನೆ ಕೊಡ್ತಿದ್ದಾರೆ ನಮ್ಮ ಸ್ವಾಭಿಮಾನಿ
ಚೋಟು ಚಾರ್ಲಿ ಆಟೋ ಡ್ರೈವರು ಇನ್ನೊಂದು ವಾರದಲ್ಲಿ ತಿರ್ಗಾ ವ್ಲಾಗ್ ಸ್ಟಾರ್ಟ್ ಮಾಡ್ತಾರಂತೆ,
ಸಪೋರ್ಟ್ ಮಾಡಿ ಎಲ್ಲಾರು.
ಚಾಲಕರ ಸಂಘಟನೆಗಳ ಒಕ್ಕೂಟದ ವತಿಯಿಂದ
ಸಪೋರ್ಟ್ ಮಾಡಿ ಎಲ್ಲಾರು.
ಮಾಡ್ತಾರೆ ನೋಡ್ತೀವಿ ನಾವು.
ನಮ್ಮ
ಪ್ರೋಗ್ರಾಮ್ ಹೆಂಗೈತಾ?
ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ಮನವಿ. ಬನ್ನಿ, ವೇದಿಕೆ ಮೇಲೆ ಬನ್ನಿ.
ಚೆನ್ನಾಗೈತಾ? ನೀನ್ ಡ್ಯಾನ್ಸ್ ಮಾಡಲ್ಲ ಯಾಕೆ?
KR Puram ನಾಗೇಶ್ ಅವರು, ಟಗರು ಶಿವ ಅವರು.
ಇಲ್ಲೆಲ್ಲ ತೀಟ್ಲೆ ಮಾಡ್ತೀಯಾ?
ಆಮೇಲೆ ನಮ್ಮ
ಏನಣ್ಣ
ರಾಜ್ಯೋತ್ಸವ ಇದೆ, ಇದನ್ನ ಅದ್ದೂರಿಯಾಗಿ ಮಾಡೋರು ಆಟೋ.
ನೋಡ್ರಿ, ಇದಾಗಿತ್ತು ರಾತ್ರಿ.
ಜೋರಾದ ಚಪ್ಪಾಳೆ ಬರಬೇಕು ಸ್ನೇಹಿತರೆ.
ಯೋ ಗುರು ಅಣ್ಣ, ಏ ಇರೋ ಬರ್ತ ಒಂದ್ ನಿಮಿಷ. ಓಕೆ, ಇಲ್ಲಿ ನೋಡ್ರಿ,
ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರ.
ಇದೆಲ್ಲ ಆಟೋಗಳು. ಓಕೆ, ಹೆಂಗಿ ಅಣ್ಣ, ಪುನಃ ಬರ್ತೀನಿ ವಾಪಸ್, ಒಂದು ವಿಡಿಯೋ ತಕ್ಕ ಬರ್ತೀನಿ. ಏ ಡ್ರೋನ್ ಆಡ್ತಾ ಐತೆ ಅಣ್ಣ, ಇಲ್ಲೇ ಇದೀರಣ್ಣ, ಎಲ್ಲೋ ಹೋಗಿಲ್ಲ, ಇಲ್ಲೇ ಇದ್ದಿದ್ದೆ.
ನಿಜವಾದ ಕನ್ನಡಿಗರು ಅಂತಂದ್ರೆ ಇವತ್ತು ನಿಜವಾದ ಕನ್ನಡ ಮಾತಾಡೋರು, ಕನ್ನಡವನ್ನ ಕಾಪಾಡೋರು ಅಂತಂದ್ರೆ
ಓ, ನಿರೀಕ್ಷೆಗೂ ಮೀರಿದ ಜನ ಸೇರಿದ್ದು, ಸಿಕ್ಕಾಪಟ್ಟೆ ಖುಷಿ ಆಯ್ತು ಗುರು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿರೀಕ್ಷೆಗೂ ಮೀರಿದ ಒಂದು ಜನ ಸೇರಿರೋದು ಇಲ್ಲಿ. ಮತ್ತೆ ಬೆಂಗಳೂರು ಆಟೋ ಸೇನೆ. ಜೈ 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 ಅಣ್ಣ. ನಿರೀಕ್ಷೆಗೂ ಮೀರಿರೋ ಜನ ಸೇರ್ಬಿಟ್ಟವ್ರಣ್ಣ, ಹೆಂಗೆ ಖುಷಿ ಆಯ್ತಾ? ಅಧ್ಯಕ್ಷರು ಈ ವಿಡಿಯೋ ನೋಡಿ ಇನ್ನೂ ಖುಷಿ ಆಗ್ಬೇಕು. ಏನ್ ಈ ತರ ಗಾಡಿಗಳು, ಇದು ಸಂಕ್ರಮಣದ್ದು ಸ್ಟಿಲ್ಲು,
300 ಗಾಡಿ 400 ಗಾಡಿ ಅಲ್ಲ.
300 ಸಾವಿರಾರು ಗಾಡಿಗಳಿದಾವೆ. ಇರ ಇಲ್ಲಿ ನೋಡಿ, ಏನೋ ಮಲ್ಲಿ ಇದು. ಯಾವತ್ತ ನೋಡಿದ್ಯಾ ಪ್ರೋಗ್ರಾಮ್ ಈ ತರ? ಚಿನ್ನ ಚಿನ್ನ ಆಟೋದವ್ರು ಗೊತ್ತು ಗೊತ್ತಾಯ್ತಾ ಚಿನ್ನ?
ಎಷ್ಟು ಶಕ್ತಿ ಇದೆ ಅಂತ
ಆಟೋದವ್ರು ಗೊತ್ತಂದ್ರೆ ಏನಂತ ಗೊತ್ತಾಯ್ತಾ ಚಿನ್ನ? ಬೆಂಗಳೂರಲ್ಲಿ ನೋಡ್ ಚಿನ್ನ, ಹಿಂಗೈತೆ ಚಿನ್ನ. ಅಂದು ಇಂದು ನಾವೆಲ್ಲ ಆಟೋ ಚಾಲಕರು ಒಂದು, ಒಂದೇ ಒಂದು. ಜೈ ಜೈ ಜೈ.
ನೋಡ್ತಾ ಇದ್ದೀವಿ ನಾವು.
ಅಲ್ಲ, ಬೆಳಗ್ಗೆ ಬಂದಿದ್ದು ಲೇಟ್ ನೀನು.
ಬರೀ ಕನ್ನಡದ ಒಂದೇ ಅಲ್ಲ, ಮೊನ್ನೆ ಕೂಡ ಒಂದು ಪ್ರೆಸ್ ಮೀಟ್ ಅಲ್ಲಿ ಕೂಡ ಮಾತಾಡಿದೆ.
ಇವಾಗ ಸಾಯಂಕಾಲ ಎಲ್ಲ ಎಣ್ಣೆ ಹೊಡೆದ್ಬಿಟ್ಟು ಮನ್ಗೋ ಟೈಮಲ್ಲಿ ಬಂದಿದ್ಯಲ್ಲ, ಹೆಂಗೆ ನೀನ್ ಹಿಂಗೆ ಹಿಂಗ್ ಮಾಡಿದ್ರೆ ಹೆಂಗೆ ನೀನು?
ಆಟೋ ಚಾಲಕರಿಗೆ
ಇವಾಗ ಹೋಗು. ಅಣ್ಣ ಪಕ್ಕಾ ವಿಡಿಯೋ ನೋಡು, ನಿನ್ ಮಕ್ಕ ಹೋಗ್ದಿರೋದೆಲ್ಲ ಇರಲ್ಲ, ಬರೀ ಇಷ್ಟು ಮಾತ್ರ ಇರ್ತದೆ, ಅದನ್ನ ಕಟ್ ಮಾಡಾಕ್ಬಿಟ್ಟಿರ್ತೀನಿ
ನೈಟ್ ಹಾಕೊಂಡ್ ಬರ್ತೀವಿ.
ಸ್ವಾಮಿ, ನಿಮ್ಮನ್ನ ಇದ್ ಮಾಡ್ದಂಗೆ ನಾವ್ ಇನ್ ಬೇರೆ ಬೇರೆ ಅವ್ರನ್ನೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳಲ್ಲ.
ಅಣ್ಣ. ದಾ. ಹೌದು ಅಣ್ಣ. ಅಣ್ಣ ನಿನ್ ಗೊತ್ತಾಯ್ತು ಎಲ್ಲಿಗೆ ಬರ್ತಾ ಇದೀಯ ಅಂತ, ಇದನ್ನು ಕಟ್ ಮಾಡ್ತೀನಿ, ಇದನ್ನು ಕಟ್ ಮಾಡ್ತೀನಿ.
ನಾನ್ ಡೈರೆಕ್ಟ್ ಆಗಿ ಹೇಳ್ಬಿಡ್ತೀನಿ ನಾನು. ನೀನ್ ಯಾವುದೇ ಮಾಡಿದ್ರು ಅದು ಮುತ್ತೆ, ಕೈಗೆಟ್ಕದ ಮುತ್ತು.
ಫಿಕ್ಸು.
ನಾನು ರೀಲ್ಸ್ ಮಾಡೋರ್ನ ನಾನು ಯಾರನ್ನೂ ಫಾಲೋ ಮಾಡಲ್ಲ, ನೀನ್ ಒಬ್ಬನೇ ನಾನು ಫಾಲೋ ಮಾಡ್ತಾ ಇರೋದು.
Thanks ಅಣ್ಣ, ಲವ್ you.
Observe ಮಾಡಿರ್ತೀಯ, ನೋಡಿರ್ತೀಯ ನಂದು.
ನಿನ್ ಮನೆಗೆ ನಾನು ಸದಾ ಚಿರಋಣಿ ಆಗಿರ್ತೀನಿ.
ಏ ಇಲ್ಲಪ್ಪ,
ಏನೇ ಕಷ್ಟ ಇದ್ರು ಒಂದೇ ಒಂದು ಫೋನ್ ಹಾಕಣ, ಬಾಗ್ಲಿಗೆ ಬರ್ತೀನಿ.
ಈ ಪ್ರೀತಿನೇ ಸಾಕು. ಈ ಪ್ರೀತಿ ನೀನ್ ಬರೋದ್ ಬೇಡ, ಮನ್ಸೊಳಗಡೆ ಇದೆಯಾ? ಎಲ್ಲಿದ್ಯಾ ಹೇಳೋ? ಮನ್ಸೊಳಗಡೆ.
ಮನ್ಸೊಳಗಡೆ. Thank you, love you. ನೋಡ್ರಿ ಎಲ್ಲ ಗಾಡಿಗಳು ಇಷ್ಟೆಲ್ಲ ಐತೆ ಸುಮಾರು.
ಎಲ್ಲಾರು ಕೆಲವ್ರು ಏನ್ ಗೊತ್ತಾ, ಹೆಸರಿಗೋಸ್ಕರ ರೀಲ್ಸ್ ಮಾಡ್ತಾರೆ.
ಸರ್ಕಾರ ಒಂದು
ಇವರು ಪರಶುರಾಮ್ ಶೆಟ್ಟಿ ಬಂದು ಏನ್ ಇದೈತೆ, ನಾಲ್ಕು ಜನದ ಏನ್ ತೊಂದರೆ ಆಗ್ತಾ ಇದೆ ಅದನ್ನ ತೋರಿಸಿ ಎತ್ತಿಡಿತಾರೆ.
ವೈಟ್ ಬೋರ್ಡ್ ಟ್ಯಾಕ್ಸಿಗಳು ಎಲ್ಲ ಕಡಿವಾಣ ಹಾಕ್ಬೇಕು ಅಂತಂದ್ರೆ ನೀವೆಲ್ಲ ಒಗ್ಗಟ್ಟಾಗಿ ಬೀದಿಗಿಳಿದು ಹೋರಾಟವನ್ನ ಮಾಡಿದ್ರೆ ನ್ಯಾಯ ಸಿಗುತ್ತೆ ಬಂಧುಗಳೇ.
ಅವ್ರ ಹೆಂಗೆ ಅಂದ್ರೆ ಮುತ್ತನ್ನ ಹುಡುಕಿ ತೆಗಿತಾರಲ್ಲ ಹಂಗೆಪ್ಪ.
ಅಣ್ಣ ಅವ್ರು ಇವ್ರು ಅನ್ಬೇಡ, ಅವನು ಇವನು ಅನ್ನು ಪರವಾಗಿಲ್ಲ
ನಾವು ನೋಡ್ಬೇಕು, ಶಂಕರ್ ನಾಗ್ ಅವರು ಏನು ಆಟೋ ಚಾಲಕರಿಗೆ ಹೋರಾಟವನ್ನ
ಏ ಇಲ್ಲ ನೋಡಮ್ಮ, ಹೆಸರು ಕೊಡೋದೇನ್ ಗೊತ್ತಾ, ನಿನ್ ನೇಮ್ಗಲ್ಲ, ನೀನ್ ಮಾಡೋ ಒಳ್ಳೆ ಕೆಲ್ಸಕ್ಕೆ ನಿನ್ ಗೌರವ, ನಿನ್ ಏಜ್ಗಲ್ಲ.
ಇವತ್ತು ನಾವು ಜ್ಞಾಪಿಸ್ಕೊಂತೀವಿ. ನಿಜವಾದ ಆಟೋದರಿಗೆ ಒಂದು ರೂಪವನ್ನ ಕೊಟ್ಟಂತವರು, ಶಕ್ತಿಯನ್ನ ಕೊಟ್ಟಂತವರು ಶಂಕರ್ ನಾಗ್ ಅವರು.
ನನಗೆ 50, ನಾನು ಏಜ್ಗೆ ಯಾರಿಗೂ ಮರ್ಯಾದೆ ಕೊಡಲ್ಲ, ನನಗಿನ್ನ ಚಿಕ್ಕವ್ರಿಗೂ ಅಣ್ಣ ಅಂತೀನಿ. ಯಾಕಂದ್ರೆ ನೀನ್ ಮಾಡೋ ಕೆಲಸ ಉತ್ತಮವಾಗಿರ್ತದೆ.
ಈ ದೃಷ್ಟಿಯಿಂದ ಯಾವುದೇ ಒಂದು ಸಮಸ್ಯೆ ಆದ್ರೂ ಕೂಡ ಎಲ್ಲ ಆಟೋ ಡ್ರೈವರ್ಗಳು
ಎಲ್ಲಾರು ಮುತ್ತನ್ನ ಹೆಂಗ್ ಹುಡುಕ್ ತೆಗಿತಾರ ಹಂಗೆ ನಿನ್ ಮುತ್ತು ತರ ತೆಗಿತೀಯ, ನಿನ್ ಕೆಲಸ ಮುತ್ತು ತರ ಇರ್ತದೆ.
ಅಣ್ಣ.
ನಾವೆಲ್ಲರೂ ಕೂಡ ಒಂದು ಒಗ್ಗಟ್ಟಾಗಬೇಕು.
ಎಲ್ಲ ನಿಮ್ಮಂತವ್ರ ಆಶೀರ್ವಾದ ಅಣ್ಣ.
ಅನೇಕ ಸಂಘಟನೆಗಳಿದೆ, ಆದ್ರೆ ಎಲ್ಲ ಒಂದು ಕೊರತೆಯಿಂದ ನಾವೆಲ್ಲ ಕೂಡ
ಪ್ರೀತಿ ಗಳಿಸೋದೀಜಿ, ಆದ್ರೆ ಉಳಿಸ್ಕೊಳ್ಳೋದೈತಲ್ಲ ತುಂಬಾ ಕಷ್ಟ,
ಕಷ್ಟ ಅಣ್ಣ,
ಒಗ್ಗಟ್ಟಾಗಿ ಕೆಲಸವನ್ನ ಮಾಡಬೇಕು.
ತುಂಬಾ ಕಷ್ಟ ಪಡ್ತಾ ಇದೀಯ. ನಾನು ಅಬ್ಸರ್ವ್ ಮಾಡ್ತಿರ್ತೀನಿ.
ಇವತ್ತು ನಾವು ಸಾವಿರ ಲಕ್ಷ
ಅದನ್ನ ಉಳಿಸ್ಕೋಬೇಕು ಅಂತಾನೆ ಈ ಕಷ್ಟ ಪಡ್ತಾ ಇದ್ದೀನಿ.
ಹೆಸರು ಮಾಡೋದೀಜಿ, ಅದು
ಕುಟುಂಬಗಳು ಇವತ್ತು ಜೀವನ ಮಾಡ್ತಾ ಇದೆ,
ದೊಡ್ಡವ್ರೆ, ನಿಮಗ್ ಪ್ರಾಮಿಸ್ ಮಾಡ್ತೀನಿ,
ಉಳಿಸ್ಕೊಳ್ಳೋದೈತಲ್ಲ,
ಲಕ್ಷಾಂತರ ಇವತ್ತು ಸಂಸಾರವನ್ನ ಸಾಕ್ತಾ
ಸತ್ಯವಾಗ್ಲೂ ಉಳಿಸ್ಕೊಂಡೇ ಉಳಿಸ್ಕೊತೀನಿ.
ಉಳಿಸ್ಕೊತೀರ.
ಇದ್ದಾರೆ.
ಆ ಒಂದು ಇದಕ್ಕೆ ನಾವು ನಿಮ್ಮನ್ನ ಇಷ್ಟಪಡೋದು.
ನನ್ನ ಜೀವ ಇರೋ ಗಂಟನೂ ಉಳಿಸ್ಕೊತೀನಿ.
ನಿಜವಾಗ್ಲೂ ನಾವು ಒಂದು ಉತ್ತರವನ್ನ ಕೊಡಬೇಕು ಅಂತಂದ್ರೆ ವೈಟ್ ಬೋರ್ಡ್ ಟ್ಯಾಕ್ಸಿಗಳು, ವೈಟ್ ಬೋರ್ಡ್ ಕೆಲವರು ಬ್ಯಾನ್ ಮಾಡಬೇಕು ಅಂತ ಮುಂದಿನ ಅಧಿವೇಶನದಲ್ಲಿ.
ನೀವು ಕೊಟ್ಟಿರೋ ಪ್ರೀತಿನ ಅದನ್ನ ಉಳಿಸ್ಕೊಂಡೇ ಉಳಿಸ್ಕೊತೀನಿ. ಓಕೆ, ಹೆಂಗಿದೆ ಇವೆಂಟು? ಸೂಪರ್ ಆಗಿ ಎಲ್ಲ ಸೂಪರ್ ಆಗಿ ಆಯ್ತು ಅಣ್ಣ. ಇವತ್ತು ಪಾಪದು ಬರ್ತಾರೆ ಬೇರೆ ಐತೆ ನಮ್ಮ ಅಂಜಿದು.
ಕಳೆದ ಬಾರಿ ನಿಮ್ಗೆ ಹೇಳಿದ್ರಿ, ಈ ವೇದಿಕೆ ಚಾಲಕರ ವೇದಿಕೆ, ನಿಸ್ವಾರ್ಥಿ ಚಾಲಕರ ಪರ ಕೆಲಸ ಮಾಡುವಂತ ಆದರ್ಶ ವ್ಯಕ್ತಿಗಳ ವೇದಿಕೆ.
ಮನೆಯಿಂದ ಫೋನ್ ಮಾಡಿ ಬಾ ಅಂದ್ರೆ ಬಾ ಅಂತ ಹಿಡ್ಕೊಬಿಟ್ಟವ್ರೆ. ಓಕೆ ನೋಡ್ರಿ, ಇಲ್ಲ ಸೂಪರ್ ಅಲ್ಲ. ನಮ್ ತನ್ವೀರಣ್ಣ ಅವರು,
ಇಲ್ಲಿರ್ತವರೆಲ್ಲ ಇಲ್ಲಿರ್ತಕ್ಕಂಥವ್ರು ಆದರ್ಶ ವ್ಯಕ್ತಿಗಳು, ಚಾಲಕರಿಗೆ ನಿಸ್ವಾರ್ಥ ಸೇವೆ ನೀಡೋರು, ಪಡೆದಿರ್ತಕ್ಕಂಥವ್ರು ನಿಮ್ಮಂಥವ್ರನ್ನೆಲ್ಲ ನಾವು ಪಡೆದಿರೋದು ನನ್ನ ಅದೃಷ್ಟ ಅಂತ ನಾನು ಹೇಳ್ತೀನಿ.
ಮೆಟ್ರೋ ಪಕ್ಕದಲ್ಲೇ ನಿಂತವ್ರೆ. ಓಕೆ,
ಚಾಲಕರು ಎಂಬುವಂಥದ್ದು ಇವತ್ತಿಗೂ ಕನ್ನಡಿಗರು ಯಾರು ಅಂತ ಫಸ್ಟ್ ತಿಳ್ಕೋಬೇಕು ಅಂದ್ರೆ ಹೊರ ರಾಜ್ಯದಿಂದ ಬಂದವರು ಭಯ ಪಡಬೇಕು ಅಂದ್ರೆ
ಇಷ್ಟೆಲ್ಲ ಆಟೋಗಳು ಗುರು, ಕಡಿಮೆ ಅಂದ್ರು ಸಾವಿರಾರು ಆಟೋಗಳು ಇದನ್ನೆಲ್ಲ ಸೇರಿಸಿ ಮಾಡಿದ್ದು ಸ್ವಾಭಿಮಾನಿ ಚಾಲಕರ ಸಂಘಟನೆಗಳ ಒಕ್ಕೂಟ ಹಾಗೂ ಬೆಂಗಳೂರು ಆಟೋ ಸೇನೆ ಕಡೆಯಿಂದ ತನ್ವೀರಣ್ಣ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರು ಚೇತನಣ್ಣ ಅವ್ರ ಕಡೆಯಿಂದ ಮಾಡಿದ್ದು.
ಯಾವುದೇ ಹೋರಾಟ ಬಂತು, ಕರ್ನಾಟಕ ಬಂದಾಯ್ತು ಅಂದ್ರೆ ಅದು ಯಶಸ್ಸು ಕಾಣ್ಬೇಕು ಅಂದ್ರೆ ನಮ್ಮ ದುರ್ಗೇಗೌಡರು, ಚೇತನ್ ಕಟ್ಟಾದಿಯವರು, ನಮ್ಮ ಸೈಯದ್ ಅವರು, ನಾಗೇಶ್ ಅವರು, ರುದ್ರಮೂರ್ತಿ ಅವರು, ನಮ್ಮ ಇಡೀ ತಂಡ, ಚೇತನ್ ತಂಡ ಅಂತೂ
ತುಂಬಾ ಚೆನ್ನಾಗಾಯ್ತು. ನೋಡ್ತಾ ಇರ್ಬೋದು, ಇಷ್ಟೊಂದೆಲ್ಲ ಆಟೋಗಳು ಸೇರಿದಾವೆ ಅಲ್ಲ. ಬೆಂಕಿ ಸಾಕಾದಾಗಾಯ್ತು ಪ್ರೋಗ್ರಾಮು. ಇನ್ನೂ ಲೇಟಾಗಿ ಆಗುತ್ತೆ, ಮನೆಗೆ ಹೋಗ್ಬೇಕು.
ಈ ವರ್ಷ 5, ಈ ವರ್ಷ 10 ಕೊಡ್ತೀವಿ.
ಮಗಳದು ಬರ್ತಡೇ ಬೇರೆ ಇದೆ. ನಮ್ಮ ಚೇತನಣ್ಣ ಅವ್ರಿಗೆಲ್ಲ ಹೇಳಿದ್ದೀನಿ. ಸದ್ಯಕ್ಕ ಮನೆಗೆ ಹೋಗ್ಬಿಡೋಣ. ಸಿಕ್ಕಣ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಸಾರಿ. ಬಾಯ್ ಬಾಯ್.